ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ರೆಡಿಯಾಗಿದ್ದೀನಿ. ಚಿನ್ನಿಮನ ಕರ್ಕೊಬರೋ ಹೊತ್ತಾಯಿತು, ಹಾಗಾಗಿ ಚಿನ್ನಿಮನ ಕರ್ಕೊಬರೋಣ ಅಂತ ರೆಡಿಯಾಗಿದ್ದೀನಿ. ಚಿನ್ನಿಮ ಬರೋಕ್ಕಿಂತ ಮುಂಚೆಯೇ ನಾನು ಸ್ವಲ್ಪ ಚಕ್ಲಿ ಮಾಡಿದ್ದೀನಿ. ಅದೇನಾಯಿತು ಅಂದರೆ, ನಾನು ಹಬ್ ಹಬ್ಬಕ್ಕೆ ಅಂತ ಮಾಡಿದ್ದು ಚಕ್ಲಿ ನಾನು ಸ್ವಲ್ಪನೇ ಮಾಡಿದ್ದು. ಅದು ಎಲ್ಲರಿಗೂ ಕೊಟ್ಟು ಆಮೇಲೆ ನಮ್ಮ ಮನೇಲಿ ನಾವೆಲ್ಲ ತಿಂದು ಸ್ವಲ್ಪ ಖಾಲಿ ಆಗೋಯ್ತು. ಅದಕ್ಕೆ ನಮ್ಮ ಯಜಮಾನ್ರು ಮಾಡೋದು ಮಾಡಿದ್ಯಾ, ಸ್ವಲ್ಪ ಜಾಸ್ತಿಯಾಗಿ ಮಾಡಬಾರ್ದಾ ಅಂತ ಹೇಳಿದ್ರು. ಹಾಗೆ ನನ್ನ ಚಿನ್ನಿಮನೂ ಅಷ್ಟೇ, ಚಕ್ಲಿ ಬೇಕು ಚಕ್ಲಿ ಬೇಕು ಅಂತ ಕೇಳ್ತಾ ಇರ್ತಾಳೆ. ನಮ್ಮ ಮನೆಯವ್ರಿಗೂ ಅಷ್ಟೇ ಚಕ್ಲಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಸ್ವಲ್ಪ ಮಾಡಿಬಿಡೋಣ ಅಂದ್ಕೊಂಡು ಮಾಡಿಟ್ಟಿದ್ದೀನಿ. ಇದೊಂದು ಮೂವತ್ತರಿಂದ ನಲ್ವತ್ತು ಚಕ್ಲಿ ಇರ್ಬೋದಷ್ಟೇ. ಅದು ನನಗೆ ತಿರುಗ್ಸೋಕ್ಕಾಗಲ್ಲ, ಅದು ತಿರಿಯೋದು ಸ್ವಲ್ಪ ಕೈಯೆಲ್ಲ ನೋವಾಗ್ಬಿಟ್ಟಿದೆ ಅಷ್ಟು. ಫಸ್ಟ್ ಟೈಮ್ ಮಾಡಾಗಂತೂ, ಮೊನ್ನೆ ಹಬ್ಬಕ್ಕೆ ಮಾಡಾಗಂತೂ ಕೈಯೆಲ್ಲ ತುಂಬ ನೋವಾಗಿ ನಂಗೆ ಬೆಟ್ಟೆಲ್ಲ ಅಲ್ಲಾಡ್ಸೋಕ್ಕೆ ಆಗ್ತಿತ್ತಿಲ್ಲ, ಆ ಥರ ಆಗ್ಬಿಟ್ಟಿತ್ತು. ಈಗಲೂ ಅಷ್ಟೇ, ಈಗಲೂ ಹಂಗೆ ಆಗದೆ. ನೋಡಿ ಯಾವ ಥರ ತಿರಿಯೋದು ಅಂತ ತೋರಿಸ್ತೀನಿ ನೋಡಿ. ಈ ಥರದ್ದು ಇದು ಮೇಲೆಯಿಂದ ತಿರಿಬೇಕು. ಅದು ಒಬ್ಬರು ಯಾರಾದರೂ ಹೆಲ್ಪ್ ಮಾಡಿಕೊಟ್ರೆ ನಾವು ಈಸಿಯಾಗಿ ಮಾಡ್ಬೋದು. ನೋಡಿ ಚೆನ್ನಾಗಿ ಬಂದಿದೆ ಚಕ್ಲಿ. ತುಂಬ ಗಟ್ಟಿಗೂ ಇಲ್ಲ, ಸಾಫ್ಟಾಗಿದೆ ನೋಡಿ. ಹಿಂಗೆ ಪ್ರೆಸ್ ಮಾಡಿದ್ರೇ ಅದು ಮುರಿದು ಹೋಗುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಚಕ್ಲಿ. ಹ್ಞೂ ತಿನ್ನೋಕ್ಕೂ ಸಹ ತುಂಬ ಚೆನ್ನಾಗಿದೆ. ನಾನು ಇದು ಮಾಡೋಕೆ ವೀಡಿಯೋ ಮಾಡಬೇಕು ಅಂತ ಯೋಚನೆ ಮಾಡಿದೆ, ಆದರೆ ನಮ್ಮ ಮನೇಲಿ ಕರೆಂಟ್ ಇದ್ದಿಲ್ಲ. ಆಮೇಲೆ ಸ್ವಲ್ಪ ಬೆಳಿಗ್ಗೆದಾನೆ ಮೋಡ ಮೋಡ ಹನಿ ಹಾಕ್ ಮಳೆ ಹನಿ ಹಾಕುತ್ತೆ ಹೋಗುತ್ತೆ. ಹಾಗಾಗಿ ಕರೆಂಟು ಇರಲಿಲ್ಲ, ಇದು ವೀಡಿಯೋದಲ್ಲಿ ತೋರ್ಸೋಕ್ಕೂ ಆಗಲಿಲ್ಲ. ಡೆಫಿನೆಟ್ಲಿ ಇನ್ನೊಂದು ಸಲ ಮಾಡೋಕೆ ಖಂಡಿತಾಗಿ ತೋರಿಸೇ ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಮಾಡಿದ್ದೀನಿ ಅನ್ನೋದು. ಇದು ಬಂದು ರವೆ ಚಕ್ಲಿ ಮಾತ್ರ ತುಂಬ ಸೂಪರಾಗಿದೆ. ಈಗ ನಾನೇ ಪುಡಿ ಮಾಡಿ ನಿಮಗೆ ತೋರಿಸ್ನಲ್ವ, ಗಟ್ಟಿನೂ ಬರಲ್ಲ, ಚೆನ್ನಾಗಿರುತ್ತೆ. ಬಾಯಿಗೆ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕರ್ಕೊಬಿಡುತ್ತೆ ಕರ್ಗೋಗುತ್ತೆ. ಟೇಸ್ಟು ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಇನ್ನೇನು ಚಿನ್ನಿಮನ ಕರ್ಕೊ ಬಂದ್ಬಿಡ್ತೀನಿ, ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ನಾನು.
ಹಾಂ, ಚಪಾತಿಲ ಅನ್ನ ಮಾಡ್ತಿದ್ದೀನಿ ಇರು. ಫ್ರೆಂಡ್ಸ್, ಚಿನ್ನಿ ಮನೆ ಕರ್ಕೊಬಂದೆ. ಕರ್ಕೊಬಂದು ಅನ್ನಕ್ಕೆ ಇಟ್ಟಿದ್ದೀನಿ ನಾನು, ಈಗ ಅನ್ನಕ್ಕೆ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಸೊಪ್ಪು ತಗೊಂಡಿದ್ದೀನಿ ನಾನು. ಏನು ತಿಂತಿದ್ಯಾ? ಹ್ಞೂ
ಸ್ವೀಟು ಪುರಾಣ ಯಾವುದು?
ಪ್ರಣವ್ ಸ್ವೀಟು ನೀನು ಅದಕ್ಕೆ ಈಸ್ಕೊಂಡ?
ನಾನು ಯಾವ ಕೊಟ್ರು
ಹಾಂ, ಹಾಗೆಲ್ಲ ಈಸ್ಕೊಂಡು ತಿನ್ನಬಾರ್ದು. ಇಲ್ಲಿ ಇಲ್ವಾ ನಮ್ಮ ಮನೇಲಿ ಸ್ವೀಟು?
ಇಲ್ಲ.
ಮನೇಲಿಲ್ವಾ? ಅಪ್ಪನಿಗೆ ಹೇಳಲ್ಲ ನಿಂಗ? ಹಾಂ,
ತೋರ್ಸು.
ಏನಕ್ಕೆ ಈಸ್ಕೊಂಡು ತಿಂದೆ?
ನಾನು ತಿಳಿಸ್ಕೊಟ್ರದು.
ಹಾಂ ಮ್ಯಾಮು ನೋಡಿ, ಕಿಲ್ಕಿರ ಸೊಪ್ಪು ತಗೊಂಡಿದ್ದೀನಿ. ಕೀರೆ ಸೊಪ್ಪು ಮತ್ತು ಕಿಲ್ಕಿರ ಸೊಪ್ಪು ಇದನ್ನ ಏನು ಉಪ್ಸಾರು ಮಾಡೋಣ ಅಂತ ಹೇಳ್ಕೊಂಡು ಸಾಯಂಕಾಲಕ್ಕೆ. ಇದನ್ನ ಇನ್ನೂ ಕ್ಲೀನ್ ಮಾಡಿಲ್ಲ, ಕ್ಲೀನ್ ಮಾಡಬೇಕು. ಊಟ ಮಾಡಿಕೊಂಡು ಕ್ಲೀನ್ ಮಾಡೋಣ ಅಂತ. ಬೇಗ ಆದರೂ ತಿನ್ನು, ಲೇಟಾಗಾದರೂ ತಿನ್ನು. ಫ್ರೆಂಡ್ಸ್, ಅನ್ನ ಇಂತಾಯಿತು.
ಬೇಗ
ಅನ್ನ ಆಗಿ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೀನಿ. ಲೈಟಾಗಿ ಕಾಣುತ್ತೆ. ಕ್ಯಾರೆಟ್ ಬೀನಿಸು ಇಷ್ಟ ಹಾಕಿ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಮೊಟ್ಟೆನೂ ಬೇಯಿಸ್ಕೊಂಡಿದ್ದೀನಿ. ಅವಳು ಒಂದು ಮೊಟ್ಟೆ ತಿಂತಿದ್ದಾಳೆ.
ನೋಡಿ, ಅದ್ ಕೊಡಂದ್ರೆ ಅದ್ ಕೊಡಂದ್ರೆ ಇದ್ ಕೊಡ್ತಿದ್ದಾಳೆ.
ಅಲ್ಲ, ಸಾಂಬಾರು ಏನಿತ್ತಿಲ್ಲ, ಸಾಂಬಾರು ಮಾಡೋ ಗಂಟ ಲೇಟ್ ಆಗಿಬಿಡುತ್ತೆ ಅಂದ್ಕೊಂಡು ಬೀನ್ಸ್ ಕ್ಯಾರೆಟು ಸಣ್ಣ ಕಟ್ ಮಾಡಿಬಿಟ್ಟು ಸಪ್ರೇಟಾಗಿ ಬೇಯಿಸ್ಕೊಂಡು, ಹಾಗೆ ಅನ್ನ ಬೆಂದಮೇಲೆ ಒಗ್ಗರಣೆ ಹಾಕಿ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೀನಿ. ಇನ್ನು ಸಾಯಂಕಾಲಕ್ಕೆ ಉಪ್ಸಾರು ಸೊಪ್ಪು ತಗೊಂಡಿದ್ದೀನಲ್ವ, ಸಾಯಂಕಾಲಕ್ಕೆ ಅದನ್ನ ಉಪ್ಸಾರು ಮಾಡ್ಕೊಳ್ಳೋದು. ಅದಕ್ಕೆ ನಾವೇನೋ ಹೆಂಗೋ ಸಿಂಪಲ್ಲಾಗಿ ತಿನ್ಕೊಬಿಡ್ತೀವಿ. ಸಾಯಂಕಾಲ ಯಜಮಾನ್ರು ಕೆಲಸ ಬಿಟ್ಟು ಬರ್ತಾರಲ್ವ, ಅವ್ರಿಗೇನಾದ್ರು ಸಾರು ಏನಾದ್ರು ಬೇಕೇಬೇಕು. ನಾನು ಹೆಂಗಾದರೂ ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಟೀ ಟೈಮು, ಟೀ ಕುಡಿತಾ ಇದ್ದೀವಿ. ಟೀ ಅಲ್ಲ, ಕಾಫಿ. ಕಾಫಿ ಕುಡಿತಾ ಇದ್ದೀನಿ. ಚಿನ್ನಿ ಮನೆಗೆ ಹಾಲು.
ಟೀ.
ಬಿಸ್ಕೆಟ್.
ಬಿಸ್ಕೆಟ್ ತಿಂದಿಯಲ್ಲ ನೀನು, ಕೈಲಿ ರವೆ ಉಂಡೆ ಚಕ್ಲಿ ತಿನ್ನು.
ನಾಲ್ಕು ನಾಲ್ಕು ತಂದಿದ್ದೀನಿ ನಾನು ಬೆಳಿಗ್ಗೆ.
ಒಂದು ತಿಂದಿಯಲ್ಲ ಆವಾಗಲೇ.
ಹಾ.
ಹ್ಞೂ ಇಲ್ಲ, ನಾನು ಮ ಇದು ಬೆಳಿಗ್ಗೆ ಮಾಡಿ ಚಕ್ಲಿ ಅದನ್ನೇ ಈಗ ಕಾಫಿಗೆ ತಗೊಂಡಿದ್ದೀನಿ.
ಬಿಸ್ಕೆಟ್.
ಆಗಲೇ ತಿಂದಿಯಲ್ಲ ಮಗಳೇ, ಗೊಳಗೊಳ ಬಿಸ್ಕೆಟ್ ತಿನ್ನಬಾರ್ದು.
ಒಂದು ಬಿಸ್ಕೆಟ್ ತಂದಿದ್ದೀನಿ, ಒಂದು ಬಿಸ್ಕೆಟ್ ತಂದಿದ್ದೀನಿ.
ಫ್ರೆಂಡ್ಸ್, ಚಕ್ಲಿ ಅಂತೂ ತುಂಬಾ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿ ಬಂದಿದೆ. ಹ್ಞೂ ಈ ಥರ ಒಂದು ಕೈಲಿ ಚಕ್ಲಿ ತಿಂತ ಕಾಫಿ ಕುಡಿತಾ ಇದ್ರೆ ಅದ್ರ ಮಜಾನೇ ಬೇರೆ. ನಮ್ಮ ಮನೆಯವ್ರಿಗಂತೂ ತುಂಬಾ ಇಷ್ಟ ಚಕ್ಲಿ ಅಂದರೆ. ಅದ್ರ ಬೇರೆ ತುಂಬ ಸ್ಮೂತಾಗಿದೆ, ಚೆನ್ನಾಗಿದೆ, ತುಂಬ ಇಷ್ಟಪಟ್ಟು ತಿಂತಾರೆ ಅವರು. ಹಾಗೇ ಫ್ರೆಂಡ್ಸ್, ನಮ್ಮ ಕಡೆಯಲ್ಲಿ ನಿನ್ನೆಯಿಂದ ಗೌರಿ ಗಣೇಶನ ಬಿಡ್ತಾ ಇದ್ದಾರೆ. ನಿನ್ನೆ ಒಂದು ಎರಡು ಮೂರೇನೋ ಗಣಪತಿ ಬಿಟ್ಟರು ನಿನ್ನೆ. ಸೊ ಇವತ್ತು ಅಷ್ಟೇ, ಈ ಕಡೆ ಸೈಡು ನಮ್ಮ ಮನೆ ಕೆಳಗಡೆ ಅಲ್ಲೊಂದು ಗಣಪತಿ ಬಿಡ್ತಾರೆ. ನಮ್ಮ ನಾವಿರೋ ಜಾಗದಿಂದ ಮೂರು ಗಣಪತಿ ಬಿಟ್ಟಿದ್ದಾರೆ. ಅಂಗಡಿ ಬೀದಿಯಿಂದೆಲ್ಲ ಜಾಸ್ತಿಯಾಗಿ ಬಿಟ್ಟಿದ್ದಾರೆ. ಒಂದು ಟೋಟಲಾಗಿ ಒಂದು ಹತ್ತರಿಂದ ಹದಿನೈದು ಗಣಪತಿ ಆದರೂ ಬಿಟ್ಟಿದ್ದಾರೆ. ನೆನ್ನೆ ಒಂದು ರೌಂಡ್ ಮಾರ್ಕೆಟಿಗೆ ಹೋಗಿದ್ದು ಬರೋಣ ಅನ್ಕೊಂಡು ಹೋಗಿದ್ದು. ಮಾರ್ಕೆಟ್ ಅಂದ್ರೆ ನೆನ್ನೆ ಭಾನುವಾರ ಅಲ್ವಾ, ಅಂಗಡಿಗಳೆಲ್ಲ ಒಂದೊಂದು ಮಾತ್ರ ತೆಗ್ದಿತ್ತು ಅಷ್ಟೇ, ಇನ್ನೆಲ್ಲ ಬಾಗ್ಲಾಕಿತ್ತು. ಆವಾಗ ಜನನೂ ಅಷ್ಟು ಜಾಸ್ತಿ ಇರಲಿಲ್ಲ. ಹಾಗಾಗಿ ಗಣಪತಿ ಬಿಡ್ಲಿಕ್ಕೆ ಇನ್ನೂ ಈಸಿ ಆಯಿತು. ನಾವು ಅಂಗಡಿ ಬೀದಿಯಲ್ಲಿ ಒಂದು ನಾಲ್ಕರಿಂದ ಐದು ಗಣಪತಿ ಬಿಡ್ತಾ ಇದ್ದಿದ್ದು ನೋಡ್ದು. ಒಂದೊಂದು ಗಣಪತಿ ಒಂದೊಂದು ರೀತಿಯಲ್ಲಿತ್ತು, ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ಫ್ರೆಂಡ್ಸ್, ಈ ಚಳಿಗೆ ಅಂತೂ ಬಿಸಿ ಬಿಸಿ ಕಾಫಿ ಕುಡಿದು ಸ್ವಲ್ಪ ಬೆಚ್ಚಗಾಗಿದೆ. ಮಳೆ ಫ್ರೆಂಡ್ಸ್, ನೆನ್ನೆಯಿಂದ ಫುಲ್ ಮಳೆ.
ಮಮ್ಮಿ.
ಏನದು ತಿನ್ನು.
ದರ್ಶನ.
ಹಾಂ, ನೆನ್ನೆಯಿಂದ ಸ್ವಲ್ಪ ಮಳೆನೇ, ಅಂದರೆ ಇವತ್ತು ಬೆಳಿಗ್ಗೆ ತನಕ, ಬೆಳಿಗ್ಗೆ ಮಧ್ಯಾಹ್ನ ತನಕ ಮಳೆನೇ ಇತ್ತಿಲ್ಲ. ಮಧ್ಯಾಹ್ನ ಮೇಲಿಂದ ಸ್ವಲ್ಪ ಮಳೆ, ಆಮೇಲೆ ಸ್ವಲ್ಪ ಗಾಳಿ ಬರ್ತಾ ಚಳಿ ಚಳಿ.
ಫುಲ್ಲು ಗಾಳಿ ಬರ್ತಾ, ಫುಲ್ಲು ಚಳಿ. ನಾನು ಸ್ವಲ್ಪ ಹೊತ್ತು ಮನಗಿದ್ದೆ, ಮ ಚಿನ್ನಿಮನ ಮನಗಿದ್ಲು. ಆಮೇಲೆ ಎದ್ದು ಬಿಟ್ಟು ಕಾಫಿ ಕಾಯಿಸ್ಕೊಂಡು ಕುಡಿದು. ನಾನಂತೂ ಇತ್ತೀಚೆಗೆ ಜಾಸ್ತಿನೇ ಕಾಫಿ ಕುಡಿತಾ ಇದ್ದೀನಿ. ನನಗೆ ಟೀಗಿಂತ ಕಾಫಿನೇ ತುಂಬಾ ಇಷ್ಟ. ಮೊದಲಿಂದನೂ ಅಷ್ಟೇ ಬರೀ ಕಾಫಿನೇ ಜಾಸ್ತಿ ಕುಡಿತಾ ಇದ್ದಿದ್ದು. ಕುಡಿತಾ ಕುಡಿತಾ ಏನಾಗ್ಬಿಟ್ಟಿತ್ತು ಅಂದರೆ ಫುಲ್ಲು ಹೀಟ್ ಆಗಕ್ಕೆ ಸ್ಟಾರ್ಟ್ ಆಗೋಯ್ತು. ಅಲ್ಲಿಂದ ಡಾಕ್ಟ್ರು ಹೇಳಿದ್ರು, ಕಾಫಿ ಟೀ ಕಾಫಿನ ಬಿಟ್ಬಿಡಿ ಅಂತ ಹೇಳಿದರು. ಆಮೇಲೆ ಕಾಫಿ ಬಿಟ್ಟಿದ್ದೆ, ಟೀ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ಯಾಕೋ ಟೀನೇ ಇಷ್ಟ ಆಯ್ತಾ ಇಲ್ಲ ನನಗೆ, ಕಾಫಿನೇ ಈಗೈತೆ ಜಾಸ್ತಿನೇ ಕುಡಿತಾ ಇದ್ದೀನಿ. ಹಾಗೇನು ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ.
ಆಮೇಲೆ ದ್ರಾಕ್ಷಿ ಹಣ್ಣು.
ತಿನ್ನು. Thank you friends.